Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಈ ಒಂದು ರೀಡಿಂಗಿಗೆ ರೀಚ್ ಆಗಿದ್ದರೆ ದಯವಿಟ್ಟು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ನೋಟಿಫಿಕೇಷನ್ನ ಆನ್ ಮಾಡಿ, ಸೊ that next time ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ನೀವು ಮಿಸ್ ಮಾಡದೆ ಎಲ್ಲ ಟಾಪಿಕ್ಸ್ ವೀಡಿಯೋನು ವಾಚ್ ಮಾಡ್ಬೋದು. ಆ್ಯಂಡ್ ಇವತ್ತಿನ ಟಾಪಿಕ್ ಕಾಲಿ ಮಾ ಸಂದೇಶ. ಓಕೆ, 21 ಜುಲೈ ನಾನು ಬಗಲಾಮುಖಿ ಪೂಜೆ ಮಾಡಿದ್ದೆ ಕಾಲಿ ಮಾದು. ಸೊ ಅದಕ್ಕೆಲ್ಲ ಹೆಸರು ಕೊಟ್ಟಿದ್ದಂತಹ ಎಲ್ಲರಿಗೂ ಧನ್ಯವಾದಗಳು. ಹಾಗೆಯೇ ಅದರ ಡೀಟೇಲ್ಸ್ ನಾನು ಎಲ್ಲರಿಗೂ ಕಳಿಸ್ಕೊಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ಕಾಳಿ ಪೂಜೆಗೆ ನಾನು ನಿಮ್ಮೆಲ್ಲರ ಹೆಸರನ್ನು ಆ್ಯಡ್ ಮಾಡ್ತೀನಿ. ಅಂದರೆ ಯಾರ್ಯಾರು ಇವಾಗ ಪೂಜೆ ಬುಕ್ ಮಾಡಿದ್ರಲ್ಲ ಅವ್ರದ್ದು. ಓಕೆ, ನೆಕ್ಸ್ಟ್ ನೀವು ಕಾಳಿ ಪೂಜೆ ಬುಕ್ ಮಾಡಬೇಕು, ಹೊಸದಾಗಿ ಫಸ್ಟ್ ಟೈಮ್ ಮಾಡ್ತಾಯಿದ್ರೆ ನೀವು ಆ ಅಮೌಂಟ್ ಪೇ ಮಾಡಬೇಕು. ಇವಾಗತ್ತು ಯಾರು ಬುಕ್ ಮಾಡಿದ್ರಿ ಅವ್ರದ್ದು ನೆಕ್ಸ್ಟ್ ಟೈಮ್ ಪೂಜೆಯಲ್ಲೂ ಆ್ಯಡ್ ಮಾಡ್ತೀನಿ. Okay, without wasting any time ನೀವು ಪ್ರೇಯರ್ ಮಾಡ್ಕೋತಾ ಇರಿ. ನಿಮಗೆ ಅನ್ನಿಸ್ತಾ ಇರುವಂಥ ವಿಷಯದ ಬಗ್ಗೆ ಗೈಡೆನ್ಸ್ ಬೇಕಾದರೆ ಯೋಚನೆ ಮಾಡ್ತೀರಿ. ಮಾ ಕಾಲಿ ನಿಮ್ಗೆ ಏನು ಮೆಸೇಜ್, ಸಂದೇಶ ಕೊಡ್ತಿದ್ದಾರೆ ನೋಡೋಣ. First message, Matangi. Okay, Kalika Tantrika, Bhavatarini. Okay, completion, Receptivity, new vision, stress, wow, awareness. Thank you. ಮಾ ಕಾಲಿಯಿಂದ ನಿಮಗೆ ಬರ್ತಾ ಇರುವಂಥ ಫಸ್ಟ್ ಮೆಸೇಜ್, ಸೊ ನಿಮ್ಮೊಳಗಡೆನೆ ಇರುವಂಥ ನೆಗೆಟಿವಿಟಿ ಆಗಿರಬಹುದು ಅಥವಾ ಸಂಶಯ ಅಂತ ಆಗ್ಬೋದು, ಅದನ್ನು ಫಸ್ಟು ನೀವು ಆಚೆ ಹಾಕಬೇಕು. ಮೇ ಬಿ ಇಲ್ಲಿ ಹಾರ್ಟ್ ಚಕ್ರ ಬ್ಲಾಕ್ ಆಗಿರುವಂಥದ್ದಿದೆ ಕೆಲವೊಬ್ಬರಿಗೆ, ಎಲ್ಲರಿಗೂ ಅಲ್ಲ. Because ಇದು ಅಂದರೆ ಅವ್ರ ಹಾರ್ಟ್ ಮೇಲೇ ಅದು ಕಾಲಿಟ್ಟಿರುವಂಥದ್ದು. Green card plus vision card plus receptivity. ಇದರಿಂದ ನಾನು ಹೇಳ್ತಾ ಇರುವಂಥದ್ದು ನಿಮ್ಮ ಹಾರ್ಟ್ ಚಕ್ರ ಬ್ಲಾಕ್ ಆಗಿರುವಂಥದ್ದಿದೆ, ಅವೇಕನ್ ಆಗುವಂಥದ್ದು ಇಂಪಾರ್ಟೆಂಟ್ ಇದೆ. ಮೇ ಬಿ ನೀವು ಗ್ರೀನ್ ಅವೆಂಚರಿನ್ ಅಥವಾ ರೋಸ್ ಕ್ವಾರ್ಟ್ಸ್ ಬ್ರಾಸ್ಲೆಟ್ ಯೂಸ್ ಮಾಡೋದ್ರಿಂದ you can heal your heart chakra. Block ಆಗಿರೋದ್ರಿಂದನೇ ನಿಮಗೆ ಯಾವುದೋ ಒಂದು ವ್ಯಕ್ತಿ ಜೊತೆಗೆ ಇವಾಗ ಡೀಲ್ ಮಾಡೋದು ಕಷ್ಟ ಆಗ್ತಾ ಇದೆ. ಆ ವ್ಯಕ್ತಿಯ ಸಂದೇಶ ಅಥವಾ ಮೆಸೇಜ್ಗಾಗಿ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ, ಬದಲಿಗೆ ನಿಮ್ಮನ್ನು ನೀವು ಪನಿಷ್ ಮಾಡ್ಕೋತಾ ಇದ್ದೀರಾ. ಇಲ್ಲಿ ಕಾಳಿಮಾಯಿಂದ ಮೆಸೇಜ್ ಇನ್ನೂ ಒಂದು ಏನಪ್ಪ ಅಂತಂದರೆ, ನಿಮ್ಮ ಒಳಗಡೆ ಅಂದರೆ ಶಿವಶಕ್ತಿ ಎರಡೂ ಇರತ್ತೆ, ಎರಡನ್ನೂ ಬ್ಯಾಲೆನ್ಸ್ ಮಾಡೋದು ತುಂಬ ಇಂಪಾರ್ಟೆಂಟ್. ಅದಕ್ಕೇ ಮಾಸ್ಕ್ಯುಲೈನ್ ಎನರ್ಜಿ, ಫೆಮಿನೈನ್ ಎನರ್ಜಿ ಅಂತ ಕರಿತೀವಿ. ಇಲ್ಲಿ ನೀವು ನೋಡ್ಬೋದು, ಒಂದು ಕಮಲ ಹೂವಿದೆ, ಎರಡು ಕೈ ಸರೆಂಡರ್ ಆಗಿರುವಂಥದ್ದು. ಇಲ್ಲೂ ಅಷ್ಟೇ ಒಂದು ಪೋಸ್ ಇದೆ, ಯೋಗ ಪೋಸ್ ಥರ ಒಂದು ಪೋಸ್ ಇದೆ. ಸೊ ಇದರ ಅರ್ಥ ಏನು ಅಂದರೆ, ಯಾವಾಗೂ ಅಷ್ಟೇ ನಿಂದೇ ಆದ ವಿಷನಲ್ಲಿ ವಿಷಯಗಳನ್ನು ಅನಲೈಸ್ ಮಾಡ್ತಾ ಹೋದರೆ you will not get solution. Behind that ಅದನ್ನು ಯೋಚನೆ ಮಾಡಬೇಕು. ತುಂಬ ಜನ ಡೈರೆಕ್ಟಾಗಿ ಕೇಳ್ತಾರೆ, ಆ ವ್ಯಕ್ತಿ ನನ್ನ ಲೈಫಿಗೆ ಬರಬೇಕು ಅಂದರೆ ಏನು ಮಾಡಬೇಕು, ಆ ವ್ಯಕ್ತಿ ನನ್ನ ಲೈಫಲ್ಲಿ ಇರಬೇಕು ಅಂದರೆ ಏನು ಮಾಡಬೇಕು. ಅದಕ್ಕಿಂತ ಮೊದಲು ನಿಮ್ಮ ಲೈಫಲ್ಲಿ ಈ ಎಲ್ಲ ಘಟನೆ ನಡೆಯೋದಕ್ಕೆ ಏನು ಕಾರಣ, ಯಾಕೆ ನಿಮ್ಗೆ ಇಷ್ಟು ಹರ್ಟ್ ಆಗಿದೆ, ಅಥವಾ ಯಾಕೆ ಪದೇ ಪದೇ ನಿಮಗೇನೆ ಟಾರ್ಗೆಟ್ ಆಗ್ತಾ ಇದೆ, ಈ ಥರದ ವಿಷಯದಲ್ಲಿ ನಿಮಗೆ ಯಾಕೆ ಹರ್ಟ್ ಆಗ್ತಿದೆ, ನೀವು ಯಾಕೆ ಆ ವಿಷಯದಲ್ಲಿ ಕಂಪ್ಲೀಷನ್ನ ಪಡ್ಕೋತಾ ಇಲ್ಲ, ಇದು ಎಲ್ಲದನ್ನು ಅನಲೈಸ್ ಮಾಡಬೇಕು. ಇದು ಪಾಸ್ಟ್ ಲೈಫಿಂದ ಬಂದಿದೆಯಾ? Because this memories what you are carrying from past life. ತುಂಬ ಜನಕ್ಕೆ ಪಾಸ್ಟ್ ಲೈಫ್ ಬಗ್ಗೆ ಡೌಟ್ ಇದೆ, ಪಾಸ್ಟ್ ಲೈಫ್ ಥೆರಪಿ ಬಗ್ಗೆ ಡೌಟ್ ಇದೆ. ಇನ್ನೂ ಒಂದು ಪಾಡ್ಕಾಸ್ಟ್ ನಾನು ಮಾಡಿದ್ದೀನಿ, ಆ ಲಿಂಕ್ನು ಮುಂದಿನ ದಿನಗಳಲ್ಲಿ ಅವರು ಪೋಸ್ಟ್ ಮಾಡಿದಾಗ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಅಲ್ಲಿ ಕಂಪ್ಲೀಟಾಗಿ ನಾನು ಪಾಸ್ಟ್ ಲೈಫ್ ರಿಗ್ರೆಷನ್ ಬಗ್ಗೆನೇ ಡಿಸ್ಕಸ್ ಮಾಡಿದ್ದೀನಿ. ಅದು ನಿಮಗೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ ಇನ್ ಫ್ಯೂಚರ್. ಇಲ್ಲಿ ಏನಾಗುತ್ತೆ ಅಂದರೆ, ಕೆಲವೊಂದು ಪಾಸ್ಟ್ ಕರ್ಮಾಸ್ನ ನೀವು ಹೀಲ್ ಮಾಡ್ಕೊಂಡಿಲ್ಲ ಅಂದರೆ ಪಾಸ್ಟ್ ಲೈಫ್ ಮೆಮೊರೀಸ್ಗೆ ಹೋಗಿ ಆ ಬ್ಯಾಡ್ ಕರ್ಮನ ನಾವು ಆ ವೂಂಡನ್ನ ಹೀಲ್ ಮಾಡಿಲ್ಲ ಅಂತಂದರೆ ಎಗೇನ್ ಈ ಲೈಫ್ ಟೈಮಲ್ಲೂ you will struggle with same situation. ಮತ್ತು ನೆಕ್ಸ್ಟ್ ಅದಕ್ಕೋಸ್ಕರನೇ ಮತ್ತೆ ಬರ್ತ್ ತೊಗೊಂಡು ಬರ್ತೀರಾ, ಗ್ರಿಡ್ಜ್ ಇಟ್ಕೊಂಡು, ಅಂದರೆ ಯಾರ್ದಾದ್ರ ಮೇಲೆ ಸೇಡ್ ಇಟ್ಕೊಂಡು ಅಥವಾ ಯಾರಿಗಾದ್ರೂ ಪನಿಷ್ ಮಾಡೋದಕ್ಕೆ ಆ ರೀತಿ. ಈಗ ನೀವು ಅನುಭವಿಸ್ತಾ ಇರುವಂಥ ವಿಷಯದಲ್ಲಿ ಅಥವಾ ಈಗ ನೀವು ಫೇಸ್ ಮಾಡ್ತಿರೋದು ಸಹ ಸಮ್ಒನ್ಸ್ ಗ್ರಜ್ ಆಗಿರಬಹುದು ಅಥವಾ ಸಮ್ಒನ್ ಟಾರ್ಗೆಟೆಡ್ ಯೂನು ಆಗಿರಬಹುದು. ಕೆಲವೊಂದು ವಿಷಯದಲ್ಲಿ ಏನಾಗುತ್ತೆ ಅಂತಂದರೆ, ನೀವು ಕಮ್ಯುನಿಕೇಷನ್ ಮಾಡುವಾಗ ಅಥವಾ ಯಾರ ಹತ್ರನಾದರೂ ಹೇಳ್ಕೊಳ್ಳುವಾಗ ಮುಂಚೆನೇ ನಿಮ್ಮ ಟಾರ್ಗೆಟ್ ಅಥವಾ ನಿಮ್ಮ ಪ್ರಾಜೆಕ್ಟ್ಸ್, ನಿಮ್ಮ ಪ್ಲ್ಯಾನ್ಸ್ ಬಗ್ಗೆ ಶೇರ್ ಮಾಡ್ಕೊಳ್ಳೋದು ಸಹ ನಿಮಗೆ ತೊಂದರೆನ ಈಡು ಮಾಡಿದೆ. ಇದರಿಂದನೂ ನಿಮ್ಮ ಏಳಿಗೆ ಸ್ಲೋ ಆಗ್ತಿರುವಂಥದ್ದಿದೆ. ದಯವಿಟ್ಟು ಅದನ್ನು ಗಮನಿಸಿ. ನಿಮ್ಮ ರಿಲೇಷನ್ಸೇ ಆಗಿರಬಹುದು, ಬ್ಲಡ್ ರಿಲೇಷನ್ ಆಗಿರ್ಬೋದು, ಅಕ್ಕ ತಂಗಿ ಆಗಿರಬಹುದು, ಸ್ವಂತದವರೇ ಆಗಿರಬಹುದು, ನಿಮ್ಮ ಪ್ಲ್ಯಾನ್ಸ್ನ ಶೇರ್ ಮಾಡ್ಕೋಬೇಡಿ. ಆ್ಯಂಡ್ ಇಂಪಾರ್ಟೆಂಟ್ ಮೆಸೇಜ್ ಏನಪ್ಪ ಅಂತಂದರೆ, ನಿಮಗೆ ಏಂಜಲ್ಸ್ ಮುಖಾಂತರ ಅಥವಾ ಫೆದರ್ ಸಿಕ್ಕೋದ್ರ ಮುಖಾಂತರ ಅಥವಾ ನೀವು ಗಿಳಿನ ನೋಡೋದ್ರ ಮುಖಾಂತರ this is the sign, ನೀವು ಅಂದ್ಕೊಂಡಿರುವಂಥ ವಿಷಯದಲ್ಲಿ ನಿಮಗೆ ಪಾಸಿಟಿವ್ ಆಗಿ ಯೂನಿವರ್ಸ್ ವರ್ಕ್ ಮಾಡ್ತಾ ಇದೆ ಅನ್ನೋದಕ್ಕೆ. ಸೊ ಆ ವಿಶ್ ಫುಲ್ಫಿಲ್ಮೆಂಟ್ ಸಹ ಬೇಗ ಆಗ್ತಿರೋವಂಥದ್ದಿದೆ. ನಿಮ್ಮ ಲೈಫಲ್ಲಿ ಕೆಲವೊಂದು ಸತಿ ನೀವು ಅಷ್ಟೇ ಹಾರ್ಶ್ ಡಿಸಿಷನ್ ತಗೋತೀರಾ ಆಲ್ the time ನಿಮ್ಮ ಬಗ್ಗೆ. ಅಂದರೆ ನಿಮಗೆ ಪನಿಷ್ಮೆಂಟ್ ತೊಗೊತೀರಾ, ನೀವೇ ಅನುಭವಿಸ್ತೀರಾ, ನೀವೇ ಅಳ್ತೀರಾ ಆ ರೀತಿ. ಬದಲಿಗೆ how to heal that pain ಅಂದರೆ, ಯಾರಾದರೂ ದೂರ ಆದರೆ ನಿಮಗೆ ನೀವು ಪನಿಷ್ ಮಾಡ್ಕೊತೀರಾ, ಯಾರಾದರೂ ಮೋಸ ಮಾಡಿಬಿಟ್ರೆ ನಿಮಗೆ ನೀವು ಡಿಪ್ರೆಷನ್ಗೆ ಹೋಗ್ಬಿಡ್ತೀರ, ಯಾರಾದರೂ ನಿಮಗೆ ಮನ್ಸು ಚುಚ್ಚಿ ಮಾತಾಡಿಬಿಟ್ರೆ ಅವತ್ತು ರಾತ್ರಿ ಎಲ್ಲ ಊಟ ಮಾಡದೆ ನಿದ್ದೆ ಮಾಡದೆ ಬೇಜಾರು ಮಾಡ್ಕೊತೀರ. This all punishing your body. ಇಲ್ಲೊಂದು ಬಾಡಿ ಇದೆ ನೋಡಿ. ನಿಮ್ಮ ವಿಷನ್ನ ಟಾರ್ಗೆಟಲ್ಲಿ ಇಟ್ಕೊಂಡ್ರೆ ಯಾರ್ದೋ ಕೈಗೆ ನೀವು ಮನಸ್ಸು ಕೊಡೋದಿಲ್ಲ. ಯಾವುದೋ ಒಂದು ವ್ಯಕ್ತಿಯ ಕೈಗೆ ಅಥವಾ ಸಂದರ್ಭದ ಕೈಗೆ ನೀವೇನಾದರೂ ನಿಮ್ಮ ಸ್ಟ್ರೆಸ್ನ ಕೊಟ್ಟರೆ you will become like this foolish. ಬದಲಿಗೆ ನಿಮ್ಮ ಅವೇಕನ್ ಮಾಡ್ಕೊಬೇಕು ಅಂದರೆ ಆಧ್ಯಾತ್ಮದ ಕಡೆಗೆ ನಿಮ್ಮ ಆಸಕ್ತಿ ಬೆಳೆಸ್ಕೊಂಡ್ರೆ, ಮೆಡಿಟೇಷನ್, ಯೋಗ, ಸೌಂಡ್ ಥೆರಪಿ, ಜಾಪ್ ಮಾಲ ಯೂಸ್ ಮಾಡುವಂಥದ್ದು, ಜಪ ಮಾಡುವಂಥದ್ದು. ಕೆಲವೊಂದು ಸತಿ ಹೀಲಿಂಗ್ ಅಂದ ತಕ್ಷಣ ಜಸ್ಟ್ ಒಬ್ರ ಹತ್ರ ಮಾತಾಡಿದ್ರೆ ಸಾಕು, ಹೀಲ್ ಆಗ್ತೀವಿ. ಕೆಲವೊಂದು ಸತಿ ಟಚ್ಚಿಂದ ಹೀಲ್ ಆಗ್ತೀವಿ, ಸೌಂಡಿಂದ ಹೀಲ್ ಆಗ್ತೀವಿ, ಸಂಗೀತದಿಂದ ಹೀಲ್ ಆಗ್ತೀವಿ. ಏನೂ ಮಾಡದೆ ಸುಮ್ಮನೆ ಮರದ ಕೆಳಗೆ ಕೂತ್ಕೊಂಡ್ರೂ ಹೀಲ್ ಆಗ್ತೀವಿ. ಬಟ್ ಆ ಒಂದು ಸಂದರ್ಭಕ್ಕೆ ನಾವು ಹೋಗೋದೇ ಇಲ್ಲ, ಅಲ್ಲಿವರೆಗೂ ನಾವು ತಲುಪೋದೇ ಇಲ್ಲ ಅಂದರೆ how you will heal? See, Kali ಮಾತೆಗೆ ಅಂದರೆ ಕಾಳಿ, ಪಾರ್ವತಿನೇ ಕಾಳಿ. ಪಾರ್ವತಿ ಕಾಳಿ ಆಗೋದಕ್ಕೆ there is a history. Kali ಆದಮೇಲೆ, ಆ ರುದ್ರ ರೂಪಕ್ಕೆ ಬಂದ ಮೇಲೆ she forgot who she, ಅವ್ರು ಏನು ಅನ್ನೋದನ್ನೇ ಅವ್ರು ಮರೆತುಬಿಟ್ಟು ತುಂಬ ರುದ್ರ ಅವತಾರನ ತಾಳಿದರು. ಅವರನ್ನು ಕಂಟ್ರೋಲ್ ಮಾಡೋಕ್ಕೆ ಶಿವ ಏನು ಮಾಡಿದ್ರು? ಅವ್ರಿಗೆ ಅಡ್ಡಾಗಿ ಮಲಗಿದ್ರು. ಯಾವಾಗ ಪಾರ್ವತಿ ಶಿವನ ಎದೆ ಮೇಲೆ ಕಾಲಿಟ್ಟಾಗ she realised that, ಅಯ್ಯೋ, ನನ್ನ ಪತಿ ಇವರು, ನಾನು ತಪ್ಪು ಮಾಡ್ತಾಯಿದ್ದೀನಿ, ನಾನು ಏನು ಮಾಡೋಕ್ಕೆ ಹೋಗ್ತಾ ಇದ್ದೀನಿ, I have to control myself ಅಂತ. ಇದು ಮೆಸೇಜ್ ಏನು ಕೊಡುತ್ತೆ ಅಂದರೆ, ಎಗೇನ್ ಶಿವ ಶಕ್ತಿ ನಾನು ಹೇಳಿದೆ, ಇಬ್ಬರು ಒಂದೇ, ಟ್ವಿನ್ ಫ್ಲೇಮ್. ಹಾಗೆಯೇ ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಂಡಿಲ್ಲ ಅಂದರೆ ನಿಮ್ಮ ಮನಸ್ಸು, ನಿಮ್ಮ ದೇಹ, ನಿಮ್ಮ ಹೃದಯ, what ever, ಅದನ್ನು ನೀವೇ ಕಂಟ್ರೋಲ್ ಮಾಡ್ಕೊಂಡಿಲ್ಲ ಅಂದರೆ ಬೇರೆಯವರು ನಿಮ್ಗೆ ಹೆಂಗೆ ಖುಷಿ ಕೊಡ್ತಾರೆ, ಬೇರೆಯವ್ರು ಹೆಂಗೆ ನಿಮಗೆ ಸಮಾಧಾನ ಕೊಡ್ತಾರೆ, ಬೇರೆಯವ್ರನ್ನ ನಂಬಿ ನೀವು ಹೆಂಗೆ ಮುಂದಿನ ನಿರ್ಧಾರಗಳನ್ನು ತಗೋತೀರಾ? First be yourself. ನಿಮ್ಮ ಬಗ್ಗೆ ನೀವು ಎಷ್ಟು ಕಾನ್ಫಿಡೆನ್ಸ್ ಆಗಿರಬೇಕು, ನಿಮ್ಮ ಬಗ್ಗೆ ನೀವು ಎಷ್ಟು ಮೆಚ್ಯೂರ್ ಆಗಿರಬೇಕು ಅಂದರೆ, ಯಾರೇ ಏನೇ ಹರ್ಟ್ ಮಾಡಿದ್ರು, ಯಾರೇ ಏನೋ ರಾಂಗ್ ಆಗಿ ನಿಮ್ಮ ಬಗ್ಗೆ ಮಾತಾಡಿದ್ರು ಒಂಚೂರು ನಿಮ್ಗೆ ಎಫೆಕ್ಟ್ ಆಗಬಾರ್ದು. ವೈ? Because ನಾವೆಲ್ಲ ದೇವರ ಮಕ್ಕಳು, ದೇವರು ಸೃಷ್ಟಿ ಮಾಡಿರೋದು ನಮ್ಮನ್ನು. ಇವೆಲ್ಲ ಕ್ಯಾರೆಕ್ಟರ್ಸ್ ಅಷ್ಟೇ ನಾವು. ನಾನು ಮಾಡುವಂಥ ಕೆಲಸ ಅಥವಾ ಕಾರ್ಯ ಆಲ್ರೆಡಿ ನಿರ್ಧಾರ ಆಗಿದೆ. ಬಟ್ ಅದನ್ನು ನಾನು ಯಾವ ರೀತಿಯಲ್ಲಿ, ಯಾವ ಸಂದರ್ಭದಲ್ಲಿ, ಯಾವ ಪ್ರೆಷರಲ್ಲಿ ಮಾಡ್ತೀನಿ, it all depends how ನಿಮ್ಮ ಪ್ರಾಕ್ಟೀಸ್, ಮೆಡಿಟೇಷನ್, ಪ್ರಾಣಾಯಾಮ, ಯೋಗ, ಜಪ, ಇದು ಎಲ್ಲದು ನಿಮ್ಮನ್ನು ಒಂದು ಸಂದರ್ಭಕ್ಕೆ ಪಕ್ವತೆಯನ್ನು ತಂದುಕೊಡುತ್ತೆ, ಕಂಪ್ಲೀಷನ್ ತಂದುಕೊಡುತ್ತೆ. ಇಲ್ಲಾಂದರೆ ಇಂಬ್ಯಾಲೆನ್ಸ್ ಆಗುತ್ತೆ, ಇಲ್ಲಾಂದರೆ ರುದ್ರರೂಪಕ್ಕೆ ಹೋಗ್ತೀರಾ, ಇಲ್ಲಾಂದರೆ ರಾಂಗ್ ಡಿಸಿಷನ್ಸ್ನ ತಗೋತೀರಾ, ಇಲ್ಲಾಂದರೆ ಯಾವುದೋ ವ್ಯಕ್ತಿ ನಿಮ್ಮನ್ನು ಹರ್ಟ್ ಮಾಡಿ ಹೋಗ್ಬಿಡ್ತಾರೆ. ಸೊ ಇದೆಲ್ಲ ಆಗುತ್ತೆ. Please control your emotions. ಇದು ಮಾ ಕಾಲಿ ಕಡೆಯಿಂದ ಬಂದಿರುವಂಥ ಸಂದೇಶ. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye, tata.